ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ವಿಶೇಷ ಅಂತೀರಿ? ಅದಕ್ಕಿಂತ ಮುಂಚೆ ನಿನ್ನೆ ನಾನು ರಂಗೋಲಿ ಅಪ್ಲೋಡ್ ಮಾಡಿದಾಗ ಎಡಿಟ್ ಮಾಡಿದ್ನಲ್ರಿ, ಅರ್ಧ ರಂಗೋಲಿ ಹಂಗೆ ಉಳಿದಿತ್ತು, ಹಾಗಾಗಿ ಇನ್ಕಂಪ್ಲೀಟ್ ಆಗಿತ್ತು. ಮುಂದಿನ ಅರ್ಧ ರಂಗೋಲಿ ನಾನು ನಿಮಗೆ ತೋರಿಸ್ಲಿಕ್ಕೆ ಬೇಕು, ಯಾಕಂದರೆ ಎಲ್ರಿಗೂ ಡೌಟ್ ಇರ್ತದ. ಆದರೂ ಒಂದು ಕಮೆಂಟ್ ಮಾತ್ರ ಇತ್ತು, ಯಾಕ್ರಿ ಪೂರ್ಣ ರಂಗೋಲಿ ಹಾಕಿಲ್ಲ ಅಂಥೇಳಿ. ಅದಕ್ಕೆ ಇವತ್ತು ಆ ಅರ್ಧ ರಂಗೋಲಿ ಉಳಿದದ್ದನ್ನು ಅಪ್ಲೋಡ್ ಮಾಡ್ಲಿಕ್ಕತ್ತೀನಿ ರೀ. ನನ್ನ ಮಗಳು ಹಾಕ್ಯಾಳ್ರೆ, ಅದಕ್ಕೆ ಆ ರಂಗೋಲಿಯನ್ನು ಕಂಪ್ಲೀಟಾಗಿ ತೋರಿಸ್ಕೋತ ಇವತ್ತು ಮುಂಜಾನೆ ಮಾತನ್ನು ಹೇಳಲಿಕ್ಕೆ ಬೇಕು. ಎಷ್ಟು ಚಂದ ಅದ ನೋಡ್ರಿ. ಸತ್ಯ ನುಡಿಯಲು ಯಾವುದೇ ಶಪಥದ ಅವಶ್ಯಕತೆ ಇಲ್ಲ. ನದಿಯ ನೀರು ಹರಿಯಬೇಕಾದರೆ ನಿಶ್ಚಿತ ಮಾರ್ಗದ ಅವಶ್ಯಕತೆ ಇಲ್ಲ. ಹಾಗೆ ಯಾರು ತನ್ನ ದೃಢ ನಿರ್ಧಾರದಿಂದ ಮುನ್ನಡೆಯುತ್ತಾರೋ ಅವರಿಗೆ ತಮ್ಮ ಗುರಿ ತಲುಪಲು ಯಾವುದೇ ರಥದ ಅವಶ್ಯಕತೆ ಇರುವುದಿಲ್ಲ, ಇರುವುದೇ ಇಲ್ಲ. ಇರೋದ್ರಲ್ಲಿ ಖುಷಿಯಾಗಿರಬೇಕು, ಇಲ್ಲದನ್ನು ಹುಡುಕುತ್ತಾ ಹೋದಷ್ಟು ಇರೋ ಖುಷಿನೂ ಕಳೆದುಕೊಳ್ತೇವೆ. ಬಲವಂತವಾಗಿ ಪಡೆದದ್ದನ್ನು ಬಹುಕಾಲ ಉಳಿಯದು, ಮನ ನೋಯಿಸಿ ಪಡೆದದ್ದು ನಿನ್ನ ಮನೆ ಹಾಳು ಮಾಡದೆ ಹೊರಡದು. ನ್ಯಾಯವಾಗಿ ದುಡಿದು ಪಡೆದದ್ದು ನಿನ್ನ ಬಿಟ್ಟು ಹೋದರೂ ಮತ್ತೆ ನಿನ್ನಲ್ಲಿಗೇ ಬರುವುದು. ಬದುಕಿನಲ್ಲಿ ಪರಿಸ್ಥಿತಿಯನ್ನು ಬದಲಾಯಿಸುವುದಕ್ಕೆ ಹೋಗಬಾರ್ದು, ನಮ್ಮ ಮನಸ್ಥಿತಿಯನ್ನು ಬದಲಿಸಿಕೊಂಡು ಬದುಕುವುದು ಉತ್ತಮ. ನೀವೇನೇ ಲೆಕ್ಕಾಚಾರ ಮಾಡಿದರೂ ಭಗವಂತ ಭಗವಂತನ ಇಚ್ಛೆ ಇಲ್ಲದೆ ಏನೂ ನಡೆಯುವುದಿಲ್ಲ. ಹಣೆ ಬರಹದ ಮುಂದೆ ಎಲ್ಲವೂ ಶೂನ್ಯ. ಹೌದಿಲ್ರಿ? ಎಷ್ಟು ಅರ್ಥಪೂರ್ಣ ರೀ ಇದು, ಎಷ್ಟು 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 ಅರ್ಥಪೂರ್ಣ ಅಂದ್ರೆ ಎಷ್ಟೆಲ್ಲ ತಿಳಿಸ್ತದ ಇದು. ಒಂದು ಎರಡು ಸಾರಿ ಇದನ್ನು ಕೇಳ್ರಿ ನೀವು, ಯಾಕಂದ್ರೆ ಒಂದೇ ಅಲ್ರಿ ಇದು, ಎಲ್ಲ ಈಗಿನ ಕಾಲಕ್ಕೆ ತಕ್ಕಂಗೆ. ಅಂದ್ರೆ ನಾವೇನು ಇರುತ್ತೀವಿಯೋ ಅದನ್ನು ನಾವು ಪಡಿತೇವಿ ಅಂತ ಇದು ಟೋಟಲಿ ಹೇಳ್ತದ ನೋಡ್ರಿ. ಭಾಳ ಚಂದ ಅರ್ಥ ಅದ. ನಿಮಗೂ ಇದು ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇವತ್ತು ದ್ವಾದಶಿ ಅಡುಗೆ ಏನಾಗಿತ್ತು ಅಂತ ಕೇಳ್ತೀರಿ. ಭಾಳ ಸಿಂಪಲ್ ಆದ ಅಡುಗೆ, ಭಾಳ ಅಂದ್ರೆ ಭಾಳ ಸಿಂಪಲ್ ಅಡುಗೆ ರೀ. ಮತ್ತು ಆ್ಯಕ್ಚುಲಿ ನಾ ಇದು ಮಾಡಬೇಕು ಇದು ಮಾಡಬೇಕು ಯಾವುದೂ ಪ್ಲ್ಯಾನ್ ಮಾಡಿಲ್ಲ. ಯಾಕಂದ್ರೆ ಈಗೊಂದು ಹತ್ತು ದಿವಸಗಳವರೆಗೆ, ಹನ್ನೊಂದು ದಿವಸ ಹನ್ನೊಂದು ದಿವಸ ಬರೀ ಸ್ವೀಟು, ಅನ್ನ, ಚಿತ್ರಾನ್ನ, ಮೊಸರು ಅನ್ನ, ಮಸಾಲೆ ರೈಸು, ಬಿಸಿಬೇಳೆ ರೈಸು, ಅದು ಇದು ಸಾಕಾಗ್ಯದ್ರಿ ಎಲ್ಲರಿಗೂ. ಅದಕ್ಕೆ ನಮ್ಮ ಮನೆಯವರಂತೂ ಖರೇನೆ ಇನ್ನು ಕಂಟಿನ್ಯೂಸ್ ಆಗಿ ದೀಪಾವಳಿ ಬರೋ ತನಕ ಭಕ್ರಿನೇ ಮಾಡುವ ಅಂತ ಹೇಳ್ಯಾರ ನನಗೆ ಖರೆ ಅಂದ್ರಿ. ಅದಕ್ಕೆ ಮತ್ತು ಇವತ್ತು ದ್ವಾದಶಿ ಅದ, ಇವತ್ತು ಒಂದು ದಿವಸ ಚಪಾತಿ ಮಾಡಿ ನಾಳೆಯಿಂದ ಭಕ್ರಿ ಮತ್ತು ನುಚ್ಚು ಅಂತ ಹೇಳಿಬಿಟ್ಟಿನಿ. ಹಾಗಾಗಿ ಇವತ್ತು ದ್ವಾದಶಿ ಇದ್ದರೂ ಕೂಡ ರೈಸ್ ಮಾಡಿಲ್ಲ ನೋಡ್ರಿ ನಾನು.
ಮಸ್ತ್ ಟೇಸ್ಟಿಯಾದ ಹುಳಿ ಮಾತ್ರ ಮಾಡೀನಿ. ಚಪಾತಿ, ಹುಳಿ, ಪಲ್ಯ, ಎರಡು ಟೈಪ್ ಪಲ್ಯ ಇಷ್ಟ ಆಗ್ಯದ. ಇದೇ ಮಾಡಬೇಕು ಇದೇ ಮಾಡಬೇಕು ಏನೂ ಮಾಡಿಲ್ಲ. ಮತ್ತು ಪಾಯಸ ಏನು ಮಾಡಿದ್ರಿ ಅಂಥೇಳಿ ಒಬ್ಬೊಬ್ರು ಕ್ವಶನ್ ಇರ್ತದೆ. ಪಾಯಸಕ್ಕೆ ನೋಡ್ರಿ, ಹಾಲು ಸಕ್ಕರೆ ನೈವೇದ್ಯ ಆಗ್ಯದ. ಮತ್ತು ಬಾಳೆಹಣ್ಣು, ಹಾಲು, ತುಪ್ಪ ಇವೆಲ್ಲ ಹಾಕಿ ಶೀಕರಣಿಯಾಗಿತ್ತು. ಇದಿಷ್ಟು ಸ್ವೀಟು. ಅದು ಬಿಟ್ಟರೆ ಪಾಯಸ ಸ್ಪೆಷಲಾಗಿ ಅಡುಗೆ ಒಳಗೆ ಏನು ಮಾಡಿದ್ರಿ ಅಂತ ಕೇಳಲಿಕ್ಕೆ ಹೋಗಬೇಡ್ರಿ. ಭಾಳ ಸಿಂಪಲ್ ಆದ ಅಡುಗೆ, ಟೇಸ್ಟಿ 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 ಆದ ಅಡುಗೆ ಆಗಿದ್ರಿ. ಈಗ ನೋಡ್ರಿ, ಬರ್ಶಿನ ಕಟ್ಟಿ ಎಲ್ಲ ಚೆಂದಾಗಿ ಒರೆಸ್ಕೊಂಡು ರಂಗೋಲಿ ಹಾಕ್ಕೊಂಡು ಅನ್ನಪೂರ್ಣೇಶ್ವರಿಗೆ ಬೇಡ್ಕೊಂಡು ಇವತ್ತು ದ್ವಾದಶಿಯ ಅಡುಗೆ ಸ್ಟಾರ್ಟ್ ಮಾಡೋಣ. ಈಗ ಫಸ್ಟ್ ಫಸ್ಟ್ ನಾನು ತೊಗರಿ ಬೇಳೆ ಕುದಿಲಿಕ್ಕೆ ಇಡ್ಲಿಕತ್ತೀನಿ. ಅದರೊಳಗೆ ಸ್ವಲ್ಪ ಒಂದು ಸ್ಪೂನ್ನಷ್ಟು ಅರಿಶಿನ ಪುಡಿ, ಒಂದು ಸ್ಪೂನ್ನಷ್ಟು ಒಳ್ಳೆ ಎಣ್ಣೆ ಹಾಕಿ ಕುದಿಲಿಕ್ಕೆ ಇಟ್ಬಿಟ್ಟೆ. ಮತ್ತು ಹಂಗೆ ಒಂಚೂರು ಒಂದು ಸ್ಪೂನು ಎಣ್ಣೆ, ಸ್ವಲ್ಪ ಉಪ್ಪು ಹಾಕಿ ಚಪಾತಿಗೆ ಕಣಕ ನಾದಿ ಇಟ್ಕೋತೀನಿ ರೀ. ಗೋಧಿ ಅಂತೂ ಸೂಪರಾಗಿ ಇರ್ತಾವೆ, ಯಾಕಂದ್ರೆ ಗೋಧಿ ಹಿಟ್ಟು ಕೊಂಡು ತಂದಿರಂಗಿಲ್ಲ, ಗಿರಣಿಗೆ ಹೋಗಿ ಹಾಕ್ಸ್ಕೊಂಡು ಬಂದುಬಿಟ್ಟಿರ್ತೀವಿ. ಸಾಕಷ್ಟು ಸರಿ ಹೇಳೀನಿ ನಿಮ್ಗೆ, ಅದಕ್ಕೆ ನಮ್ಮ ಹೋಳಿಗೆ ಅದು ಚಲೋ ಬರ್ತಾವೆ. ಯಾಕಂದ್ರೆ ಕೊಂಡು ತಂದ ಹಿಟ್ಟಿನಿಂದ ಹೋಳಿಗೆ ಅಷ್ಟು ಸರಿ ಬರುವುದಿಲ್ಲ ಅಂತ ಅನಿಸ್ತದ, ಯಾಕಂದ್ರೆ ನಾವು ಒಂದು ಸರಿನೂ ಮಾಡಿಲ್ರಿ. ಈಗ ಚಪಾತಿಗೆ ಕಣಕ ನಾದಿ ಇಟ್ಕೊಂಡೆ. ಮತ್ತು ಉಸುಳಿ ಅಂದ್ರೆ ಮೊಳಕೆ ಉಸುಳಿ, ಮೂಕಣಿ ಕಾಳದ್ದು ಉಸುಳಿ ಪಲ್ಯ ಮಾಡ್ಲಿಕತ್ತೀನಿ. ಭಾಳ ಸಿಂಪಲ್ಲಾಗಿ ಮಾಡ್ಲಿಕತ್ತೀನಿ ರೀ. ಅದಕ್ಕೆ ಹಸಿಮೆಣಸಿನ್ಕಾಯಿ ಮೂರು ನಾಲ್ಕು ಹಸಿಮೆಣಸಿನ್ಕಾಯಿ ಸಣ್ಣಾಗಿ ಕಟ್ ಮಾಡಿ ಇಟ್ಕೊಂಡೆ. ಈಗ ಎರಡು ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು, ಹಸಿಮೆಣಸಿನ್ಕಾಯಿ, ಕರಿಬೇವು ಎಲ್ಲ ಹಾಕಿ ಚೆಂದಾಗಿ ತಾಳಿಸ್ಕೊಂಡು ಅದರ ಒಳಗೆ ಮೂಕಣಿ ಕಾಳು, ಅವು ನಮ್ಮಲ್ಲಂತೂ ಸಿಗ್ತಾವ. ನಾವು ಮೂಕಣಿ ರೇರು ಕಡಿಮೆ ರೀ ನೆನೆ ಹಾಕಿ ಒಡಿಸೋದು, ಯಾಕಂದ್ರೆ ನಮ್ಮಲ್ಲಿ ಫ್ರೆಶ್ ಆಗಿ ಸಿಗ್ತಾವ. ಹಾಗಾಗಿ ನಾವೇನದ ಜಾಸ್ತಿ ಪಲ್ಯ ಎಲ್ಲಿ ಪಲ್ಯ ಇರ್ತದೆ ಅಲ್ಲಿ ಇದ್ದೇ ಇರ್ತಾವ, ಫ್ರೆಶ್ ಇದ್ದಲ್ಲಿ ಹೋಗಿ ತೊಗೊಂಡು ಬರ್ತೀವಿ. ಈಗ ಒಗ್ಗರಣೆ ಹಾಕ್ಲಿಕತ್ತೀನಿ. ಮೂಕಣಿ ಕಾಳು ಉಸುಳಿ ಭಾಳ ಟೇಸ್ಟ್ ಆಗಿತ್ತು ರೀ. ನೀವು ಹೆಂಗೆ ಮಾಡ್ತೀರಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ನಾನು ಮೂಕುಣಿ ಮಾಡಿದಾಗೂ ಮೂರ್ನಾಲ್ಕು ಟೈಪ್ ಮೂಕುಣಿ ಉಸುಳಿ ಮಾಡಿದ್ದು ನಿಮ್ಗೆ ತೋರ್ಸಿನಿ. ಈಗಂತೂ ಚಾತುರ್ಮಾಸ ಉಳ್ಳಾಗಡ್ಡಿ ತಿನ್ನಂಗಿಲ್ಲ. ಉಳಿದ ಟೈಮ್ನಾಗ ನನ್ನ ಮಕ್ಳಿಗೆ ಅದೇ ನನ್ನ ಮಕ್ಳು ಇವತ್ತು ಕೇಳಿಗತ್ತಿದ್ರು, ಇನ್ನೂ ಚಾತುರ್ಮಾಸ ಯಾವಾಗ ಮುಗಿತದ ಅಮ್ಮ, ಉಳ್ಳಾಗಡ್ಡಿನೇ ಮರ್ತು ಬಿಟ್ಬಿಟ್ಟಂಗೆ ಆಗ್ಯದ ಅಂಥೇಳಿ. ಅದಕ್ಕೆ ನಾ ಅಂದೆ ಇನ್ನೊಂದು ತಿಂಗಳು ತಡ್ರಿ ಮಾಡಿಕೊಡ್ತೀನಿ ನಿಮಗೆ ಅಂತ. ಯಾಕಂದ್ರೆ ಈ ಚಾತುರ್ಮಾಸನ್ಯಾಗ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಮನೆಗೂ ತರಂಗಿಲ್ಲ, ಮತ್ತು ಅಡುಗೆ ಮಾಡೋದು ಇಲ್ಲ, ಗೊತ್ತೇ ಅದ. ಇದ್ರೊಳಗೆ ನೋಡ್ರಿ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಮಸಾಲೆ ಪುಡಿ ಹಾಕಿದೆ, ಮತ್ತು ಏನೂ ಹಾಕಿಲ್ಲ ನೋಡ್ರಿ. ಈಗ ಹೆಂಗೂ ನಾವು ಮೂಕುಣಿ ತೊಳ್ಕೊಂಡೇ ಇರ್ತೀವಲ್ರಿ, ಸ್ವಲ್ಪ ನೀರು ನೀರು ಇದ್ದೇ ಇರ್ತಾವ. ಸ್ವಲ್ಪ ಹಾಗೆ ಉಗಾದ್ಮೇಲೆ ಚೆಂದಾಗಿ ಬೇಯಿಸಿ ಒಂದು ಎರಡು ನಿಮಿಷ ಬಿಟ್ಟು ತೆಗೆದ್ಬಿಡ್ತೀನಿ ನೋಡ್ರಿ. ಮತ್ತು ಇನ್ನೂ ಒಂದು ಸ್ಪೆಷಲ್ ಮಾಡ್ಲಿಕತ್ತೀನಿ ಅಂತ ಹೇಳಿದೆ ನಿಮ್ಗೆ. ಬೆಂಡೆಕಾಯಿ ಹುಳಿ ಖರ್ರೆ ಹೇಳ್ತೀನಿ ರೀ ನಿಮ್ಮ ಮುಂದೆ, ಎಷ್ಟು ರುಚಿ ಆಗ್ತದಂದ್ರೆ ಭಾಳ ಅಂದ್ರೆ ಭಾಳ ಸೂಪರಾಗಿ ಆಗ್ತದೆ. ಅದಕ್ಕೀಗ ಬೆಂಡೆಕಾಯಿ ಚೆಂದಾಗಿ ತೊಳೆದು ಇಟ್ಕೊಂಡಿದ್ದೆ. ನೀರೆಲ್ಲ ಬಸದ ಮೇಲೆ ಅವನ್ನ ಒಂದ್ರೊಳಗೆ ಎರಡು ಮಾಡಿದ್ರು ನಡೀತದ, ಒಂದ್ರೊಳಗೆ ನಾಲ್ಕು ಹೋಳು ಮಾಡಿದ್ರು ನಡೀತದ. ಆದ್ರೆ ಏನು, ಪಲ್ಯಾಕ ನಾವು ಸಣ್ಣಗೆ ಹೆಚ್ಕೋತಿರ್ತೀವ್ರೆ, ಅಷ್ಟು ಸಣ್ಣ ಹೆಚ್ಕೊಳ್ಳೋದು ಬ್ಯಾಡ್ರಿ, ಸ್ವಲ್ಪ ದೊಡ್ಡ ದೊಡ್ಡನೇ ಹೆಚ್ಕೊಳ್ಳೋದ್ರಿ. ಹೆಚ್ಕೊಂಡು ಈಗ ಏನು ಮಾಡ್ತೀನಿ ರೀ, ಎಣ್ಣೆ ಅದು ಏನೂ ಹಾಕಂಗಿಲ್ರಿ, ಬರೀ ಬಿಸಿ ಮಾಡ್ಕೋತೀನಿ ರೀ. ಎಣ್ಣೆ ಅದು ಏನೂ ಹಾಕಂಗಿಲ್ರಿ, ಬರೀ ಬಿಸಿ ಯಾಕೆ ಮಾಡ್ಕೋತೀನಿ ಅಂತಂದ್ರೆ ಅದ್ರದ್ದು ಏನು ಜಿಗಿ ಜಿಗಿ ಲೋಳೆ ಲೋಳೆ ಬರ್ತಿರ್ತದಲ್ಲ ಬೆಂಡೆಕಾಯ್ದು, ಅದನ್ನು ಹೊಗಸ್ಬೇಕಲ್ರಿ. ಅದ್ರ ಸಲುವಾಗಿ ಹಂಗೆ ಬಿಸಿ ಮಾಡೋದ್ರಿ ಒಂದು ಐದು ನಿಮಿಷದ ತನಕ ರೀ. ಅಷ್ಟು ಚೆಂದಾಗಿ ಬಿಸಿ ಮಾಡಿ ತಕ್ಕೋತೀನಿ. ಬಿಸಿ ಮಾಡಿ ತಕ್ಕೊಂಡ್ಮ್ಯಾಲೆ ಒಗ್ಗರಣೆ ಹಾಕೋದು ನೋಡ್ರಿ. ಖರೆ ಹೇಳ್ತೀನಿ ರೀ, ಭಾಳ ಅಂದ್ರೆ ಭಾಳ ಸೂಪರಾಗಿ ಆಗ್ತದೆ. ನಾನು ಇವತ್ತೇನು ಟ್ರೈ ಮಾಡಿದೆ ಹುಳಿ, ನೀವು ಕೂಡ ಅದನ್ನು ಒಂದು ಸರಿ ಟ್ರೈ ಮಾಡಿ, ನಾ ಮಾಡ್ದಂಗೆ ಮಾಡಿ ನೋಡ್ರಿ, ನೀವು ಮತ್ತೆ ಮತ್ತೆ ಮಾಡ್ತೀರಿ ಅದನ್ನು. ಯಾಕಂದ್ರೆ ಅದು ಲೋಳೆ ಲೋಳೆ ಆಗಂಗಿಲ್ಲ, ಏನೂ ಆಗಂಗಿಲ್ಲ ರೀ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ. ಅದ್ರ ಸಲುವಾಗಿ ಈಗ ಅಷ್ಟು ಚೆಂದಾಗಿ ಬಿಸಿ ಮಾಡಿ ತಕ್ಕೋತೀನಿ. ಈಗ ನೋಡ್ರಿ, ಇವಿಷ್ಟು ಬೆಂಡೆಕಾಯಿ ಚೆಂದಾಗಿ ಫ್ರೈ ಮಾಡ್ಕೊಂಡಂದ್ರೆ ಎಣ್ಣೆ ಒಳಗಿಲ್ಲ, ಎಣ್ಣೆ ಅದು ಏನೂ ಹಾಕಂಗಿಲ್ಲ ರೀ. ಹಂಗೆ ಬಿಸಿ ಮಾಡಿ ತೆಗೆದಿಡ್ತೀನಿ. ಅವು ಆರು ತನಕ, ಇಲ್ಲ ಆರ್ಲಾರ್ದೆ ಒಗ್ಗರಣೆ ಹಾಕಿದ್ರು ನಡೀತದ್ರೆ. ನಾನು ಅವು ಆರು ತನಕ. ಆಮೇಲೆ ಇನ್ನೊಂದೇನು, ಇಲ್ಲಿ ತೊಗರಿಬೇಳೆ ಕುದಿಲಿಕ್ಕೆ ಇಟ್ಟೇನಲ್ರಿ, ತೊಗರಿಬೇಳೆನೂ ಕುದಿಯೋ ತನಕ ಈ ಕಡೆ ಒಲೆ ಖಾಲಿ ಬಿಡಬಾರ್ದಲ್ಲ, ಅದಕ್ಕೆ ಚಪಾತಿ ಮಾಡಿ ತೆಗೆದು ಬಿಡ್ತೀನಿ ರೀ. ಮತ್ತು ಇನ್ನೊಂದು, ಊಟಕ್ಕೆ ಈಗ ಸದ್ಯ ಎಲ್ಲರೂ ಅಡಿಗೆ ಯಾವಾಗ ಆಗ್ತದ ಅಂತ ಕಾಯ್ಲಿಕತ್ತಾರ್ರಿ. ಅಂದ್ರೆ ಇವತ್ತೆಲ್ಲರೂ ಒಂಚೂರು ಲಘುನು ಹೋಗೋರಿದ್ದಾರ. ಅದಕ್ಕಿಂತ ಹೆಚ್ಚಾಗಿ ಇವತ್ತು ದ್ವಾದಶಿ ಅದ ಊಟಕ್ಕೆ. ಅಂದ್ರೆ ಏಕಾದಶಿ ಏನೂ ತಿಂದಿರಂಗಿಲ್ರಿ ಎಲ್ಲರೂ. ನಮ್ಮಲ್ಲಿ ನಿಶ್ಚಕರ ಏಕಾದಶಿ ಮಾಡೋದ್ರಿಂದ ಲಘುನೇ ಊಟ ಬೇಕಾಗ್ತದೆ. ಮತ್ತು ಅವರು ಎಲ್ಲ ಊಟ ಮಾಡಿ ಹೋದ್ರೆ ನಮಗೂ ಒಂಥರ ಮನಸ್ಸಿಗೆ ಸಮಾಧಾನ, ಹೌದಿಲ್ರಿ? ಅದಕ್ಕೆ ಈಗ ಫಾಸ್ಟಾಗಿ ಚಪಾತಿ ಮಾಡಿ ತೆಗೆದು ಹುಳಿಗೆ ಒಗ್ಗರಣೆ ಹಾಕಿಬಿಡ್ತೀನಿ. ಮಸ್ತ್ ಟೇಸ್ಟಿಯಾದ ಹುಳಿ ಚಪಾತಿಗೆ ಎಂಥ ಚಲೋ ಆಗ್ತದ್ರಿ. ಈ ಹುಳಿಗೆ ಅನ್ನನೇ ಬೇಕಪ್ಪ ಅಂತ ಅನ್ನೋ ಹಾಗೇನಿಲ್ಲ ನೋಡ್ರಿ. ಚಪಾತಿಗೂ ನಡೀತದ, ಭಾಕ್ರಿಗೂ ನಡೀತದ, ಬೇಕಂದ್ರೆ ನಿಮ್ಗೆ ಇಡ್ಲಿ ದೋಸೆಗೂ ನಡೀತದ್ರಿ. ಅಷ್ಟು ಟೇಸ್ಟಿಯಾದ ಹುಳಿ ರೆಡಿ ಆಗ್ತದ.
ಈಗ ನೋಡ್ರಿ, ಹುಳಿಗೆ ಒಗ್ಗರಣೆ ಹಾಕೋಣ. ಎರಡು ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಕರಿಬೇವು, ಇಂಗು ಎಲ್ಲ ಹಾಕಿ ನಾವೇನು ಬಿಸಿ ಮಾಡ್ಕೊಂಡಿದ್ವಲ್ರಿ, ಎಣ್ಣೆ ಅದು ಏನೂ ಹಾಕಿಲ್ರೆ, ಹಂಗೆ ಬಿಸಿ ಮಾಡಿ ಏನು ತಕ್ಕೊಂಡಿದ್ವಲ್ಲ ಬೆಂಡೆಕಾಯಿ ಹೆಚ್ಚಿ ಇಟ್ಕೊಂಡು ಎಲ್ಲ ಮಾಡಿದ್ವಲ್ರಿ, ಆ ಬೆಂಡೆಕಾಯಿ ಈ ಒಗ್ಗರಣೆ ಒಳಗೆ ಹಾಕಿ ಮತ್ತೊಂದು ಎರಡು ನಿಮಿಷ ಎಣ್ಣೆ ಒಳಗೆ ಚೆಂದಾಗಿ ಫ್ರೈ ಮಾಡ್ಕೊಂಡ್ಬಿಡೋದು ನೋಡ್ರಿ. ಒಂದು ಐದು ನಿಮಿಷ ಅಷ್ಟೇ ರೀ. ಅಂದ್ರೆ ನಾವು ಎಣ್ಣೆ ಇರ್ಲಾರ್ದೆ ಏನು ಅವನ್ನೆಲ್ಲ ಚೆಂದಾಗಿ ಬಿಸಿ ಮಾಡ್ಕೊಂಡಿದ್ವಿ. ಈಗೇನದ ಒಗ್ಗರಣೆ ಒಳಗೆ ಹಾಕಿ ಎರಡು ನಿಮಿಷ ಬಿಟ್ವಿ ಅಂತಂದ್ರೆ ಎಲ್ಲದಕ್ಕೂ ಚೆಂದಾಗಿ ಎಣ್ಣೆ ಹತ್ತಿ ಅವು ಟೇಸ್ಟ್ ಆಗ್ತಾವೆ. ಅದ್ರ ಸಲುವಾಗಿ ಒಂದು ಎರಡು ನಿಮಿಷದವರೆಗೂ ಎಣ್ಣೆ ಒಳಗೆ ಫ್ರೈ ಮಾಡಿಕೊಂಡು ಈಗ ತೊಗರಿ ಬೇಳೆ ಏನು ಕುದಿಸಿ ಇಟ್ಕೊಂಡಿರ್ತೀವಲ್ಲ, ಆ ತೊಗರಿ ಬೇಳೆಯನ್ನು ಇದ್ರೊಳಗೆ ಹಾಕೋದು. ಹಂಗೆ ನಮಗೆ ನೀರು ಎಷ್ಟು ಬೇಕು, ಒಂದು ಸ್ವಲ್ಪ ನೀರು ಜಾಸ್ತಿ ಹಾಕೋದ್ರಿ, ಯಾಕಂದರೆ ಕುದಿಸ್ತೇವಲ್ಲ, ಒಂದು ಎರಡು ಮೂರು ಕುದಿ ಕುದಿಸೋದ್ರಿಂದ ಮತ್ತು ಹುಳಿ ಏನದ ಗಟ್ಟಿಯಾಗಿ ಟೇಸ್ಟಿಯಾಗಿ ಆಗ್ತದ್ರಿ. ಅದ್ರ ಸಲುವಾಗಿ ಇಷ್ಟು ನಾವು ಏನು ತೊಗರಿಬೇಳೆ ತವ್ವಿ ಎಲ್ಲ ಹಾಕಿದ ತಕ್ಷಣ ಮತ್ತೊಂದು ಅರ್ಧ ವಾಟಗದಷ್ಟು ನೀರು ಹಾಕೋದು, ಅರ್ಧ ಅಥವಾ ಅರ್ಧಕ್ಕಿಂತ ಹೆಚ್ಚು ನೀರು ಹಾಕೋದು ನೋಡ್ರಿ. ಈಗೇನದ ಇವೆಲ್ಲ ಚೆಂದಾಗಿ ಫ್ರೈ ಮಾಡಿಕೊಂಡೆ ನಾನು ಕುದಿಸಿ ಇಟ್ಕೊಂಡ ತವ್ವಿ ಇದರೊಳಗೆ ಹಾಕಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಮಸಾಲೆ ಪುಡಿ, ಜೊತೆ ಜೊತೆಗೆ ಹುಣಸೆ ಹಣ್ಣಿನ ಹುಳಿ. ಹುಳಿ ಅಂದ ತಕ್ಷಣ ಹುಣಸೆ ಹಣ್ಣಿನ ಹುಳಿ ಹಾಕಬೇಕ್ರಿ, ಯಾಕಂದ್ರೆ ಹುಣಸೆ ಹಣ್ಣಿನ ಹುಳಿ ಅದಕ್ಕೆ ತಕ್ಕಂತೆ ಸ್ವಲ್ಪ ಬೆಲ್ಲ ಹಾಕಿದ್ರೇ, ಮಸಾಲೆ ಪುಡಿ ಹಾಕಿದ್ರೆ ಅದು different different full different taste. ಮತ್ತು ಮೊದಲಿನ ಕಾಲದ ಮಂದಿ ಮಾಡ್ತಿದ್ರಲ್ರಿ ಟೇಸ್ಟಿಯಾದ ಅಡುಗೆ ಅಂತ ಹೇಳಿ ಹೇಳ್ತೀವಲ್ಲ, ಹಂಗೆ ಅಷ್ಟು ರುಚಿಯಾದ ಹುಳಿ ರೆಡಿ ಆಗ್ತದೆ. ಈಗೇನದ ನೋಡಿದ್ರೇನೆ ಅನಿಸ್ಲಿಕತ್ತದ ನಿಮ್ಗೆ ಎಷ್ಟು ರುಚಿಯಾಗ್ಯದಂತ. ಇನ್ನೂ ಇದ್ರೊಳಗೆ ಎಲ್ಲ ಮಸಾಲೆ ಪುಡಿ, ಖಾರ ಪುಡಿ ಎಲ್ಲ ಹಾಕಿದ ತಕ್ಷಣ ಇನ್ನೂ ಹೆಂಗೆ ಆಗ್ತಿರ್ಬೋದು ಹೇಳ್ರಿ. ಬೇಕಂದ್ರೆ ನೀವು ಇದಕ್ಕೆ ಟೊಮೆಟೊ ಹಣ್ಣು ಹಾಕ್ಬೋದು, ಆದ್ರೆ ಟೊಮೆಟೊ ಹಣ್ಣಕ್ಕಿಂತಲೂ ಹುಣಸೆ ಹಣ್ಣಿನ ಹುಳಿನೇ ಜಾಸ್ತಿ ಯೂಸ್ ಮಾಡಿರಿ, ಆರೋಗ್ಯಕ್ಕೂ ಒಳ್ಳೆಯದು. ಎಷ್ಟು ಒಳ್ಳೆಯದು ಅಂತಂದ್ರೆ ಈಗ ಎಷ್ಟೊಂದು ರೋಗಗಳು, ದೊಡ್ಡ ದೊಡ್ಡ ರೋಗಗಳನ್ನು ತಡೆಗಟ್ಟುವಂಥ ಶಕ್ತಿ ಹುಣಸೆ ಹಣ್ಣಿನ ಹುಳಿಗೆ ಅದ ರೀ. ಮೊದಲಿನ ಕಾಲದಾಗೆಲ್ಲ ಹುಣಸೆ ಹಣ್ಣಿನ ಹುಳಿನೇ ಯೂಸ್ ಮಾಡ್ತಿದ್ರು. ಈಗೀಗ ಟೊಮೆಟೊ ಬಂದಾಗಿಂದ ಬರ್ರೇ ಟೊಮೆಟೊ ಸಾರು, ಟೊಮೆಟೊ ಎಲ್ಲದಕ್ಕೂ ಟೊಮೆಟೊ ಯೂಸ್ ಮಾಡ್ತೀವಿ. ಅದಕ್ಕೆ ಟೊಮೆಟೊ ಹಣ್ಣು ಹಂಗೆ ತಿನ್ರಿ ಹಸಿಯಾಗಿನೇ, ಆದ್ರೆ ಅಡುಗೆಗೆ ಮಾತ್ರ ಟೊಮೆಟೊ ಹಣ್ಣಿನ ಹುಣಸೆ ಹಣ್ಣಿನ ಹುಳಿ, ಅದರ ಜೊತೆ ಜೊತೆಗೆ ಸ್ವಲ್ಪ ಬೆಲ್ಲ ಯೂಸ್ ಮಾಡಿರಿ. ಅದು ನಮ್ಮ ಸ್ಕಿನ್ನಿಗೆ ಚಲೋ, ಕೂದ್ಲಕ್ಕೆ ಚಲೋ, ಎಲ್ಲ ನಮ್ಮ ಆರೋಗ್ಯಕ್ಕೂ ಭಾಳ ಅಂದ್ರೆ ಭಾಳ ಚಲೋ ರೀ. ಅದಕ್ಕೆ ಹುಣಸೆ ಹಣ್ಣು ಜಾಸ್ತಿ ಜಾಸ್ತಿ ಯೂಸ್ ಮಾಡಿರಿ. ಮತ್ತು ಈಗೇನದ ಮಸಾಲೆ ಪುಡಿ ಹಾಕಿದೆ, ಖಾರ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪಾಯಿತು, ಹುಣಸೆ ಹಣ್ಣಿನ ಹುಳಿ, ಸ್ವಲ್ಪ ಬೆಲ್ಲ ಹಾಕಿ, ಬೇಕಿದ್ರೆ ಕೊತ್ತಂಬರಿ, ಇನ್ನೂ ನೀವು ಇನ್ನೂ ಒಂಚೂರು ಟೇಸ್ಟ್ ಬೇಕು ಅಂದ್ರೆ ಒಂದು ಸೂಡು ಮೆಂತೆ ಸೂಡು ಹಾಕಿದ್ರೆ ಇನ್ನೂ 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 ಟೇಸ್ಟ್ ಆಗ್ತದೆ. ನನ್ನ ಈಗ ನೋಡ್ರಿ, ಇನ್ನೂ ಒಂದು ಸ್ವಲ್ಪ ಮನೆ ಒಳಗೆ ಚವಳಿಕಾಯಿ ಇದ್ದು ರೀ. ಚವಳಿಕಾಯಿ ಒಂದು ಐದಾರು ಹಸಿ ಮೆಣಸಿನ್ಕಾಯಿ ಅಷ್ಟು ಚೆಂದಾಗಿ ತೊಳೆದು ಒರೆಸಿಟ್ಟಿದ್ದೆ. ಅವನಿಂದ ಸ್ವಲ್ಪ ಎಣ್ಣೆ ಒಳಗೆ ತಾಳಸುದ್ರಿ. ಚೆಂದಾಗಿ ತಾಳಿಸಿ ಅದ್ರೊಳಗೆ ಬರೀ ಉಪ್ಪಷ್ಟ ಉದುರ್ಸುದ್ರಿ. ಮ್ಯಾಲೆ ಬೇಕಂದ್ರೆ ಒಂದು ಅರ್ಧ ಲಿಂಬೆ ಹಣ್ಣು ಹಿಂಡುದ್ರಿ. ಆರಿದ ಮೇಲೆ ಎಷ್ಟು ರುಚಿ ಆಗ್ತದಂದ್ರಿ ಇದು, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದ್ರಿ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡ್ರಿ. ಬಕ್ರಿಗೆ ಚಪಾತಿಗೆ ಭಾಳ ಟೇಸ್ಟ್ ಆಗ್ತದ. ಮತ್ತು ಬಕ್ರಿ ಚಪಾತಿ ಬಿಡ್ರಿ, ಹಂಗನೂ ಅದು ರುಚಿ ಹತ್ತದ. ಚೆಂದಾಗಿ ತಾಳಸ್ಕೋಬೇಕು ಅಷ್ಟೇ ರೀ. ಮತ್ತು ಇವತ್ತಿನ ಅಡುಗೆ ಒಂದು ಬೈಟ್ ಟೇಸ್ಟ್ ನೋಡಿ ಹೆಂಗಾಗಿತ್ತು ಅಂತ ಹೇಳ್ತಿರಲ್ಲ ನೋಡ್ರಿ. ಹುಳಿ ನೋಡಿದರೆ ಘಮ ಅನ್ಲಿಕತ್ತದ್ರಿ, ಅಷ್ಟು ಟೇಸ್ಟ್ ಆಗ್ಯದ. ಫ್ಲೇವರ್ ಅಂತೂ ಅಷ್ಟು ಸೂಪರಾಗಿ ಬರ್ಲಿಕತ್ತದ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.